ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಧರ್ಮಸ್ಥಳ ಶಿಷ್ಯ ಕ್ಷೇತ್ರಕ್ಕೆ, ಧರ್ಮಸ್ಥಳ ಶ್ರೀ ಕ್ಷೇತ್ರಕ್ಕೆ, ಮಂಜುನಾಥ ಸ್ವಾಮಿಗೆ, ಮಹಾಗಣಪತಿ ಸ್ವಾಮಿಗೆ, ಪಾರ್ವತಿ ಅಮ್ಮನವರಿಗೆ, ಅಣ್ಣಪ್ಪ ಪರಿವಾರ ದೇವತೆಗಳಿಗೆ, ನಾಗನಿಗೆ, ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ, ಹೇಮಾವತಿ ಅಮ್ಮನವರಿಗೆ, ಹರ್ಷೇಂದ್ರ ಕುಮಾರ್ ಅವರಿಗೆ. ಬಂಧುಗಳೇ, ಈ ದಿನ ಧರ್ಮ ಯುದ್ಧವನ್ನ ಸಾರಿ ಧರ್ಮ ಯುದ್ಧಕ್ಕಾಗಿ ಪಣತೊಟ್ಟು ನಿಂತು ಅಧರ್ಮದ ವಿರುದ್ಧ ಯುದ್ಧ ಮಾಡಬೇಕು ಅಂತಕ್ಕಂಥ ನಿಲುವನ್ನ ಇಟ್ಕೊಳ್ತಾ ಧರ್ಮ ಯುದ್ಧಕ್ಕಾಗಿ ನಾವು ಸೇರಿದ್ದೇವೆ. ಇಲ್ಲಿ ಎರಡು ಪಂಗಡಗಳಿದ್ದಾವೆ, ಧರ್ಮ ಮತ್ತು ಅಧರ್ಮದ ವಿರುದ್ಧ ಯುದ್ಧ. ಧರ್ಮದ ಪರವಾಗಿ ಮಹಾಭಾರತದಲ್ಲಿ ಪಾಂಡವರು ಏನು ಸೇರ್ಕೊಂಡ್ರು ಧರ್ಮರಾಯನ ನೇತೃತ್ವದಲ್ಲಿ, ಹಾಗೆ ಇವತ್ತು ಧರ್ಮದ ಪರವಾಗಿ ಧರ್ಮಸ್ಥಳದ ಧರ್ಮಾಧಿಕಾರಿ ಧರ್ಮರಾಯ ಯುಧಿಷ್ಠಿರನಾಗಿರ್ತಕ್ಕಂಥ ಪರಮ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ನೇತೃತ್ವದಲ್ಲಿ ಧರ್ಮದ ರಕ್ಷಣೆಗಾಗಿ ಧರ್ಮದ ಪರವಾಗಿ ಯುದ್ಧ ಮಾಡ್ಲಿಕ್ಕೆ ನಾವು ಸೇರ್ಕೊಂಡಿದ್ದೀವಿ. ಒಂದು ಕಡೆ ಧರ್ಮದ ಪರವಾಗಿ ನಿಂತಂತ ಸೈನ್ಯ, ಇನ್ನೊಂದು ಕಡೆ ಅಧರ್ಮದಲ್ಲಿ ಅಧರ್ಮದ ಪರವಾಗಿ ನಿಂತಂತ ಕೌರವರ ಸೈನ್ಯ ನಿಂತಿದೆ. ದುರ್ಯೋಧನ, ಕಂಸ, ಕೀಚಕ ಎಲ್ಲ ಇದ್ದಾರೆ ಅದರಲ್ಲಿ. ಇದು ಯುದ್ಧ ಇರೋದು ಧರ್ಮ ಮತ್ತು ಅಧರ್ಮದ ಯುದ್ಧ, ಇವೆರಡರ ಮಧ್ಯದಲ್ಲಿ ಇದು ನಡೀತಾ ಇದೆ. ಒಂಬೈನೂರು ವರ್ಷಗಳ ಇತಿಹಾಸ ಇರತಕ್ಕಂಥ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪವಿತ್ರತೆಯನ್ನ ಹಾಳು ಮಾಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಏನು ದುಷ್ಟ ಶಕ್ತಿಗಳಿದ್ದಾವೆ, ನೀಚ ಶಕ್ತಿಗಳಿದ್ದಾವೆ, ಕುತಂತ್ರಿಗಳಿದ್ದಾರೆ, ಇವರೆಲ್ಲ ಸೇರ್ಕೊಂಡು ಒಂದು ದೊಡ್ಡ ಪಿತೂರಿಯನ್ನು ಮಾಡ್ತಾ ಇದ್ದಾರೆ. ಬಹುಶಃ ಅದರ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಇದು ಇದು ಮೊದಲನೇದಲ್ಲ, ಇದು ಬಾರಿ ಸಾವಿರಾರು ವರ್ಷಗಳಿಂದ ಇತಿಹಾಸ ಹೊಂದಿರತಕ್ಕಂಥ ಶ್ರೀ ಕ್ಷೇತ್ರದ ಮೇಲೆ ನಿರಂತರವಾಗಿ ಅತ್ಯಾಚಾರ ಆಗ್ತಾ ಇದೆ. ಧರ್ಮಸ್ಥಳ ಕ್ಷೇತ್ರ ಭಾರತೀಯ ಸಂಸ್ಕೃತಿಯನ್ನ ಪ್ರತಿಬಿಂಬಿಸುವಂತ ಕ್ಷೇತ್ರ. ಇಡೀ ಕರ್ನಾಟಕ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳ ಗ್ರಾಮ ಗ್ರಾಮದಲ್ಲಿ ಪರಮ ಪೂಜ್ಯನೀಯ ವೀರೇಂದ್ರ ಹೆಗ್ಗಡೆಯವರು ಆರ್ಥಿಕ ಸಬಲೀಕರಣ ಮಾಡಬೇಕು ಅಂತ ಹೊರಟರು.
ಕಾವಂದರ ಆಶೀರ್ವಾದವನ್ನು ಪಡೆದು ಪುನೀತರಾಗಿ ಬರ್ತಾ ಇದ್ವಿ. ಅಂತ ಧರ್ಮಸ್ಥಳದ ಮೇಲೆ ಈಗ ಜಿಲ್ಲಾಡಳಿತದ ಅಧಿಕಾರಿಗಳು ಬಂದಿದ್ದಾರೆ, ಅವರಿಗೆ ಮನವಿಯನ್ನ ಕೊಡದ ಕೊಡೋದಿದೆ. ಮನವಿಯನ್ನ ಎಸ್ ಡಿ ಎಂ ಮಂಜು ಅವರು ವಿಸ್ತಾರವಾಗಿ ಓದಿ ಅವರಿಗೆ ಮನವಿಯನ್ನ ಸಲ್ಲಿಸಬೇಕು ಅಂತೇಳಿ ವಿನಂತಿಯನ್ನ ಮಾಡಿಕೊಡ್ತೇವೆ.
ವಿಷಯ: ಅನಾಮಿಕ ವ್ಯಕ್ತಿಯನ್ನು ಬಳಸಿಕೊಂಡು ಶ್ರೀ ಕ್ಷೇತ್ರ ಧರ್ಮಸ್ಥಳ ದೇವಾಲಯದ ಪಾವಿತ್ರತೆಗೆ ಕಳಂಕ ತರುತ್ತಿರುವ ಮಹೇಶ್ ಶೆಟ್ಟಿ ತಿಮರೋಡಿ, ಸಮೀರ್ ಎಂಡಿ, ಕುಡ್ಲಾ ರಾಂಪೇಜ್, ಅಜಯ್ ಅಂಚನ್, ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ ಹಾಗೂ ಸಹಚರರ ಮೇಲೆ ಸೂಕ್ತ ತನಿಖೆಯನ್ನು ಕೈಗೊಳ್ಳಬೇಕೆಂದು ಮನವಿ ಮಾಡಿಕೊಂಡು ದೂರು. ಮಾನ್ಯರೇ, ಈ ಮೂಲಕ ತಮ್ಮಲ್ಲಿ ನಿವೇದಿಸಿಕೊಳ್ಳುವುದೇನೆಂದರೆ, ನಮ್ಮ ನಾಡಿನ ಪ್ರಸಿದ್ಧ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಕ್ಷೇತ್ರವು ಒಂದಾಗಿದ್ದು, ಇದು ಸರಿಸುಮಾರು ಎಂಟು ನೂರು ವರ್ಷಗಳ ಇತಿಹಾಸ ಹೊಂದಿದ್ದು ಪುಣ್ಯಕ್ಷೇತ್ರವಾಗಿದೆ. ಈ ಕ್ಷೇತ್ರಕ್ಕೆ ಪ್ರತಿದಿನ ರಾಜ್ಯ ಹಾಗೂ ಹೊರ ರಾಜ್ಯದಿಂದ ಅಸಂಖ್ಯ ಅಸಂಖ್ಯಾತ ಭಕ್ತರು ಬಂದು ಸ್ವಾಮಿಯ ದರ್ಶನ ಪಡೆಯುತ್ತಾರೆ. ಅಲ್ಲದೆ ಈ ದೇವಾಲಯದ ಹಿಂದೂಗಳ ಪವಿತ್ರ ಸ್ಥಳವೂ ಹೌದು. ಶ್ರೀ ಕ್ಷೇತ್ರದ ಧರ್ಮಾಧಿಕಾರಿಗಳಾದ ಪೂಜ್ಯ ಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ದೂರದರ್ಶಿತ ಫಲವಾದ ಕ್ಷೇತ್ರದ ವತಿಯಿಂದ ಹಲವಾರು ಸಮಾಜಮುಖಿ ಕೆಲಸಗಳು ನಡೆಯುತ್ತಿರುವುದರಿಂದ ಕ್ಷೇತ್ರಕ್ಕೆ ದಿನದಿಂದ ದಿನಕ್ಕೆ ಭಕ್ತರ ಸಂಖ್ಯೆಯು ಜಾಸ್ತಿಯಾಗುತ್ತಿರುವುದನ್ನು ಮನಗಂಡು ಮಹೇಶ್ ಶೆಟ್ಟಿ ತಿಮರೋಡಿ, ಸಮೀರ್ ಎಂಡಿ, ಅಜಯ್ ಅಂಚನ್, ಕುಡ್ಲಾ ರಾಂಪೇಜ್, ಗಿರೀಶ್ ಮಟ್ಟಣ್ಣನವರ್, ಸಂತೋಷ್ ಕಡಬ, ಜಯಂತ್ ಟಿ ಹಾಗೂ ಇವರ ಅನುಯಾಯಿಗಳು ಶ್ರೀ ಕ್ಷೇತ್ರ ಧರ್ಮಸ್ಥಳ ದೇವಸ್ಥಾನಕ್ಕೆ ಹಾಗೂ ಧರ್ಮಾಧಿಕಾರಿಗಳಾದಂಥ ಪೂಜ್ಯ ಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಹೆಸರಿಗೆ ಕಳಂಕ ತರುವಂತ ನಿಟ್ಟಿನಲ್ಲಿ ನಿರಂತರವಾಗಿ ಸುಳ್ಳು ಆರೋಪಗಳನ್ನು ಮಾಡಿ ಇದಕ್ಕೆ ಪೂರಕವಾಗಿ ವಿಡಿಯೋಗಳನ್ನು ಮಾಡಿ ಸಾಮಾಜಿಕ ಮಾಧ್ಯಮದಲ್ಲಿ ಹರಿಯಬಿಡುತ್ತಿದ್ದಾರೆ. ಇದರಿಂದಾಗಿ ನಮ್ಮ ಕ್ಷೇತ್ರದ ಭಕ್ತರ ಭಾವನೆಗಳಿಗೆ ನಿರಂತರವಾಗಿ ಧಕ್ಕೆಯುಂಟಾಗುತ್ತಿದೆ ಮತ್ತು ಮೇಲೆ ಹೇಳಿದ ವ್ಯಕ್ತಿಗಳು ಮಾಡುತ್ತಿರುವ ಆರೋಪಗಳು ಸುಳ್ಳು ಎಂದು ನಮಗೆ ಸ್ಪಷ್ಟವಾಗಿ ಅರಿವಾಗಿದೆ. ಇವರುಗಳು ನಿರಂತರವಾಗಿ ಸಾಮಾಜಿಕ ಮಾಧ್ಯಮದಲ್ಲಿ ಸುಳ್ಳು ಸುದ್ದಿ ಹಬ್ಬಿಸಿ ಸಮಾಜವನ್ನ ಒಡೆಯುವ ಕೆಲಸವನ್ನು ಮಾಡುತ್ತಿರುವುದಲ್ಲದೆ ಸಮಾಜದಲ್ಲಿ ಅಶಾಂತಿಯನ್ನು ಸಹ ಉಂಟು ಮಾಡುತ್ತಿದ್ದಾರೆ. ಅನಾಮಿಕ ವ್ಯಕ್ತಿ ನೀಡಿದ ದೂರಿನ ಆಧಾರದ ಆಧಾರದಲ್ಲಿ ಕರ್ನಾಟಕದ ಘನ ಸರ್ಕಾರ ವಿಶೇಷ ತನಿಖಾ ತಂಡವನ್ನು ರಚಿಸಿ ಅದರ ಮೂಲಕ ಎಲ್ಲ ಆಯಾಮಗಳಲ್ಲಿ ತನಿಖೆ ನಡೆಸುತ್ತಿರುವುದನ್ನು ಶ್ರೀ ಕ್ಷೇತ್ರದ ಭಕ್ತರಾದ ನಾವು ಗೌರವದಿಂದ ಸ್ವಾಗತಿಸುತ್ತಿದ್ದೇವೆ. ಸದರಿ ನಡೆಯುತ್ತಿರುವ ತನಿಖೆಯು ಅರ್ಥಪೂರ್ಣವಾಗಿ ಕೊನೆಗೊಳ್ಳಬೇಕಾದರೆ ಅನಾಮಿಕ ದೂರುದಾರನ ಹಿಂದೆ ಇರುವ ಮಹೇಶ್ ಶೆಟ್ಟಿ ತಿಮರೋಡಿ, ಸಮೀರ್ ಎಂಡಿ, ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಟಿ, ಸಂತೋಷ್ ಕಡಬ, ಕುಡ್ಲಾ ರಾಂಪೇಜ್, ಅಜಯ್ ಅಂಚನ್ ಹಾಗೂ ಇವರುಗಳ ಅನುಯಾಯಿಗಳಿಗೆ ಯಾವ ಮೂಲಗಳಿಂದ ಧನ ಸಹಾಯವಾಗುತ್ತಿದೆ ಹಾಗೂ ಸುಳ್ಳು ಆರೋಪ ಮಾಡಲು ಇವರಿಗೆ ಯಾರು ಪ್ರಚೋದನೆ ಮಾಡುತ್ತಿದ್ದಾರೆ, ಇದರ ಹಿಂದೆ ಇರುವ ಉದ್ದೇಶ ಏನು ಮತ್ತು ಸದರಿಯವರ ಬ್ಯಾಂಕ್ ಖಾತೆಗಳನ್ನು ತನಿಖೆಗೊಳಪಡಿಸಬೇಕು. ಅಲ್ಲದೆ ಸಾಮಾಜಿಕ ಮಾಧ್ಯಮದಲ್ಲಿ ತಮ್ಮ ಬಳಿ ಅಂದರೆ ಮೊಬೈಲ್ನಲ್ಲಿ ಸಾಕ್ಷ್ಯಾಧಾರಗಳು ಇವೆ ಅಂತ ನಿರಂತರವಾಗಿ ಹೇಳುತ್ತಿರುವ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್ ಹಾಗೂ ಜಯಂತ್ ಟಿ ಇವರ ಮೊಬೈಲ್ಗಳನ್ನು ಹಾಗೂ ಇವರ ಮನೆ ಹಾಗೂ ಕಚೇರಿಗಳ ತನಿಖೆ ಮಾಡಬೇಕು ಹಾಗೂ ಸತ್ಯಾಂಶವನ್ನು ಬಯಲಿಗೆ ಎಳೆಯಲು ಈಗಿರುವ ತನಿಖಾ ತಂಡದಿಂದ ಅಥವಾ ಇನ್ನೊಂದು ತನಿಖಾ ತಂಡವನ್ನು ರಚಿಸಿ ತನಿಖೆಯನ್ನು ಕೈಗೊಳ್ಳಬೇಕೆಂದು ಮತ್ತು ಅವರನ್ನು ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕೆಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇವೆ.
ಏನಿವತ್ತೊಂದು ಅನಾಮಕ ವ್ಯಕ್ತಿ ಮತ್ತು ಇತರರ ಬಗ್ಗೆ ದೂರನ್ನು ನೀಡಿರ್ತಾರೆ. ಸೊ ನಾವು ಕೂಡಲೇ ಕೂಡ ಈ ಒಂದು ದೂರನ್ನು ಘನ ಸರ್ಕಾರದ ಗಮನಕ್ಕೆ ತಂದು ಕಾನೂನು ಪ್ರಕಾರ ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳೋದಕ್ಕೆ ನಾವು ಇವತ್ತೇ ಈ ಒಂದು ಮನವಿಯನ್ನು ಸರ್ಕಾರಕ್ಕೆ ಕಳಿಸ್ಕೊಡ್ತೀವಿ.
ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದೀವಿ. ಏನು ಹತ್ತಾರು ವರ್ಷಗಳಿಂದ ಧರ್ಮಸ್ಥಳವನ್ನ ತೇಜೋವಧೆ ಮಾಡ್ತಾ ಅಲ್ಲಿನ ಕಾವಂದರ ವಿರುದ್ಧ ಮತ್ತು ಅವರ ಕುಟುಂಬದ ವಿರುದ್ಧ ಒಂದು ಷಡ್ಯಂತ್ರವನ್ನ ಮಾಡಿ ಅವರನ್ನ ಆ ಧರ್ಮಾಧಿಕಾರಿಗಳ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತ ಹೇಳಿ ಪಿತೂರಿಯನ್ನ ಮಾಡ್ತಾ ಇದೆ ಒಂದು ತಂಡ. ಆ ತಂಡದ ವಿರುದ್ಧ ನಾವಿವತ್ತೆಲ್ಲ ಸೇರಿ ವಿರುದ್ಧವಾಗಿ ಪ್ರತಿಭಟನೆಯನ್ನ ಮಾಡಿದ್ದೇವೆ. ಬಂಧುಗಳೇ, ಏನು ಸೋಷಿಯಲ್ ಮೀಡಿಯಾದಲ್ಲಿ ಸಮೀರಮ್ನ ವ್ಯಕ್ತಿ ಒಂದು ವಿಡಿಯೋವನ್ನ ಮಾಡ್ತಾನೆ, ಸೌಜನ್ಯ ಅವಳಿಗೆ ನ್ಯಾಯವನ್ನ ತೊಡ ಕೊಡಬೇಕು ಅಂತೇಳಿ. ಖಂಡಿತ ಸೌಜನ್ಯ ನಮ್ಮ ಮನೆಯ ಹೆಣ್ಮಗಳಿದ್ದಾಗೆ, ಆಕೆಗೆ ನ್ಯಾಯ ಸಿಗ್ಲೇಬೇಕು, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಆದ್ರೆ ಸೌಜನ್ಯ ಸಾವು ಮತ್ತು ಅತ್ಯಾಚಾರದ ಕೇಸನ್ನ ಕರ್ನಾಟಕದ ಪೊಲೀಸು ಮತ್ತು C I D, C B I ಮೂರು ತನಿಖೆಯನ್ನ ಮಾಡಿ ವರದಿಯನ್ನ ನ್ಯಾಯಾಲಯಕ್ಕೆ ಒದಗಿಸುತ್ತೆ.
ಆಶೀರ್ವಾದ ಅನ್ನೋದು ಬಹಳ ಭಕ್ತಿಯಿಂದ ನಾನು ಇಲ್ಲಿ ನೆನಪಿಸಿಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈಗ ಗಂಡು ಮಕ್ಕಳು ಪ್ರತಿಭಟನೆ ಅದು ಇದು ಮಾಡುವಾಗ ನಾವು ಹೆಣ್ಣು ಮಕ್ಕಳು ಸೇರಿಕೊಳ್ಳುತ್ತೇವೆ. ಆದ್ರೆ ಸನಾತನ ಧರ್ಮದ ಹಿಂದೂ ಮಕ್ಕಳು ನಾವು ದಿನ ದೇವರ ಮುಂದೆ ಕೂತಾಗ ಪೂಜ್ಯ ಖಾವಂದರಿಗೆ ಈ ಒಂದು ಮಾತಿನಿಂದ ಮುಕ್ತಿ ಮಂಜುನಾಥ ಸ್ವಾಮಿ ನೀಡಬೇಕಂತೇಳಿ ನಾವು ದೇವರ ಮುಂದೆ ಕೂತು ದಿನ ದಿನಲೂ ಪ್ರಾರ್ಥನೆ ಮಾಡುವಂಥದ್ದು ನಾವು ತಾಯಂದಿರು ಪ್ರತಿ ದಿನವೂ ನಮ್ಮ ದೇವರ ಕೋಣೆಯಲ್ಲಿ ಮಾಡ್ತೇನೆ. ಬಹುಶಃ ಸಣ್ಣ ಪುಟ್ಟ ವ್ಯತ್ಯಾ ಸಣ್ಣದ ಒಂದು ಏನೋ ಒಂದು ಗ್ರಹಣ ನಮ್ಮ ಯೋಜನೆ ನಮ್ಮ ಗ್ರಾಮಾಭಿವೃದ್ಧಿಗೆ ಅಥವಾ ನಮ್ಮ ಒಂದು ಕ್ಷೇತ್ರಕ್ಕೆ ಆಗಿದೆ. ಇದನ್ನು ಸ್ವಾಮಿ ಸಂದ ಅನು ಅನು ಪರಿಹರಿಸಲಿ ಅಂತ ಹೇಳಿ ಬೇಡಿಕೊಳ್ಳುತ್ತಾ ನಾವು ಎಲ್ಲ ತಾಯಂದಿರು ಕೂಡ ಪೂಜ್ಯ ಖಾವಂದರ ಜೊತೆಗಿದ್ದೇವೆ, ಕ್ಷೇತ್ರದ ಜೊತೆಗಿದ್ದೇವೆ. ತಾಯಂದಿರ ಅನುಗ್ರಹ, ತಾಯಂದಿರ ಪ್ರಾರ್ಥನೆ ಎಂದೂ ಸುಳ್ಳಾಗ್ಲಿಕ್ಕಿಲ್ಲ ಅನ್ನೋದನ್ನ ಮತ್ತೊಮ್ಮೆ ನೆನಪಿಸಿಕೊಳ್ಳುತ್ತಾ ಜೈ ಧರ್ಮ.
ಹಾಳು ಮಾಡಬೇಕು ಅಂತೇಳಿ ಯಾರು ಇದು ಷಡ್ಯಂತ್ರ ಮಾಡಿದ್ದಾರೆ, ಅವ್ರ ವಿರುದ್ಧವಾಗಿ ಇಡೀ ಹಿಂದೂ ಸಮಾಜ ಜಾಗೃತಿಯಿಂದ ಎದ್ದಿದೆ. ಇದು ಒಂದು ಹೋರಾಟದ ಸ್ವರೂಪ ಏನನ್ನೋದನ್ನು ತೋರಿಸಿದೀವಿ. ಇದು ಇದೇ ರೀತಿ ಮುಂದುವರೆದಲ್ಲಿ ಇದ್ರ ವಿರುದ್ಧ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಏನು ಹದಿಮೂರು ಗುಂಡಿಗಳನ್ನ ಹದ್ನಾಲ್ಕು ಗುಂಡಿಗಳು ಹದಿನಾರು ಗುಂಡಿಗಳು ಅಂತ ಹೇಳ್ತಿದ್ದಾರೆ, ಆ ಗುಂಡಿಗೆ ಇದ್ರ ಹಿಂದೆ ಇರೋರು ಎಲ್ಲರನ್ನೂ ಹೋಣುವಂತ ಕೆಲಸವನ್ನು ಹಿಂದೂ ಸಮಾಜ ಮಾಡುತ್ತೆ. ಹಿಂದೂ ಸಮಾಜ ಸುಮ್ಮನಿದ್ರೆ ಹಸನ್ಮುಖಿ, ಸಿಡಿದಿದ್ರೆ ಜ್ವಾಲಾಮುಖಿ ಅನ್ನೋದನ್ನ ಮತ್ತೆ ಮತ್ತೆ ತೋರಿಸ್ಬೇಕು. ಅದರಿಂದ ನೀವು ಅದನ್ನ ನೋಡಬೇಕು ಅನ್ನೋ ಇಚ್ಛೆನೇ ಇದ್ರೆ ಇದನ್ನು ಮುಂದುವರಿಸಿ. ಅದಕ್ಕೆ ಹಿಂದೂ ಸಮಾಜ ಅದರದೇ ಭಾಷೆಯಲ್ಲಿ ಉತ್ತರವನ್ನು ಕೊಡುತ್ತೆ. ಅದರ ಪೂರ್ವವಾಗಿ ಇವತ್ತಿನ ಈ ಪ್ರತಿಭಟನೆ, ಈ ಪ್ರತಿಭಟನೆ ಉದ್ದೇಶನೂ ಸ್ಪಷ್ಟವಾಗಿದೆ. ನಮ್ಮ ಪುಣ್ಯಕ್ಷೇತ್ರ ಉಳಿಸ್ಕೊಳ್ತೀವಿ, ಅದರ ಪರವಾಗಿ ನಾವಿದೀವಿ.
ಮೊದ್ಲಿಗೆ ನನ್ನ ಮಾತು ಸೌಜನ್ಯನಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅನ್ನೋದು. ಎಲ್ರೂ ಸಹ ಸೌಜನ್ಯನಿಗೆ ನ್ಯಾಯ ಒದಗಿಸಿ ಕೊಡ್ಬೇಕು ಅಂತ ಹೇಳ್ತಾರೆ. ಅದಾದ್ಮೇಲೆ ಧರ್ಮಸ್ಥಳದ ವಿರುದ್ಧನೇ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಧರ್ಮ ಸೌಜನ್ಯನ ನ್ಯಾಯದ ವಿಚಾರ ತಂದ್ರು, ತಕ್ಷಣ ಎಸ್ ಐ ಟಿ ತನಿಖೆ ಬುರುಡೆ ಇಟ್ಕೊಂಡ್ ಬಂದ್ರು. ಅಲ್ಲಿಗೆ ಸೌಜನ್ಯ ಕೇಸ್ನ ಏನು ತನಿಖೆ ಮಾಡ್ಬೇಕಿತ್ತು ಅದು ಅಲ್ಲಿಗೆ ನಿಂತೋಯ್ತು. ಬುರುಡೆ ಕೇಸ್ ಕಡೆ ಅದು ತಿರುಗ್ತು. ಅಗದ್ರು ಇಪ್ಪತ್ತಡಿ ಅಗದ್ರು, ಮೂವತ್ತಡಿ ಅಗದ್ರು, ಎರಡು ಜೆ ಸಿ ಬಿ ಅಲ್ಲಿ ಅಗ್ದಿದ್ದಾರೆ. ಈಗ ನೀರ್ ಸಿಕ್ಕಿದೆ, ಸ್ವಲ್ಪ ದಿನ ಹೋದ್ರೆ ಪೆಟ್ರೋಲ್ ಸಿಗತ್ತೆ. ಆ ನಂತರ ಯಾರು ಅದಕ್ಕೆ ಆಗ್ರಹ ಮಾಡಿದ್ರೆ ಅವರನ್ನ ಗುಂಡಿಯಲ್ಲಿ ಹಾಕಿ ಮುಚ್ಲಿಕ್ಕಾಗತ್ತಾ? ಇವರಿಗೆ ಸ್ವಲ್ಪ ಕೂಡ ಯೋಚನೆ ಅನ್ನೋದೇ ಇಲ್ಲ. ನಾವೇನ್ ಮಾಡ್ತಾ ಇದೀವಿ, ನಾವ್ ಏನ್ ಮಾಡ್ಬೇಕು ಅನ್ನೋದರ ಯೋಚನೆ ಇಲ್ಲ. ಸಮೀರ್ಗೆ ಈಗ ವಯಸ್ಸೆಷ್ಟು ಇರಬಹುದು? ಧರ್ಮಸ್ಥಳದಲ್ಲಿ ನಲವತ್ತು ವರ್ಷದ ಹಿಂದೆ, ಅರವತ್ತು ವರ್ಷದ ಹಿಂದೆ, ಎಂಬತ್ತು ವರ್ಷ ಇದನ್ನ ಮಾತಾಡ್ಲಿಕ್ಕೆ ಅವನಿಗೆ ಎಲ್ಲಿಂದ ಮಾಹಿತಿ ಸಿಕ್ತು? ಹೇಳಿಕೊಟ್ಟವ್ರು ಯಾರು? ಯಾಕೆ ಸಮೀರ್ಗೆ, ಗಿರೀಶ್ ಮಟ್ಟಣ್ಣಂಗೆ, ಮಹೇಶ್ ತಿಮ್ಮರೋಡಿ ಅವರಿಗೆ ಯಾಕೆ ನಾವು ಮಂಪರು ಪರೀಕ್ಷೆಯನ್ನ ಮಾಡಬಾರ್ದು? ಈಗ ಸೌಜನ್ಯನ ಕೇಸ್ ಏನಾಗಿತ್ತು ಅದನ್ನ ರೀಓಪನ್ ಮಾಡಿಸಿ ಸೌಜನ್ಯ ಕೇಸ್ ಬಗ್ಗೆ ಮಾತ್ರ ಮಾತಾಡ್ಬೇಕು. ಅದ್ರ ಮೇಲೆ ಬೇರೆ ಬೇರೆ ರೀತಿಯ ಒತ್ತಡವನ್ನ ಹೇರೋದು, ಆ ಕೇಸ್ಗಳನ್ನ ಬೇರೆ ರೂಪಕ್ಕೆ ಬದಲಾವಣೆ ಮಾಡೋದು, ಇದನ್ನೇ ಮಾಡಿ ಮಾಡಿ ಸೌಜನ್ಯನ ಕೇಸ್ ಮುಚ್ಚೋಗುತ್ತೆ. ಈ ಮೊಬೈಲ್ ನಲ್ಲಿ ವಿಡಿಯೋ ಇದೆ, ಹದಿಮೂರು ವರ್ಷದ ಡೈಲಾಗ್, ಇದೊಂದು ಸ್ಲೋಗನ್ ಆಗಿ ಬದಲಾವಣೆ ಆಗಿದೆ. ಈ ಮೊಬೈಲ್ ನಲ್ಲಿ ಹದಿಮೂರು ವರ್ಷದಿಂದ ಒಬ್ಬ ಭೀಮಾ, ಒಬ್ಬ ಅವರು, ಒಬ್ಬ ಇವರು ಎಲ್ಲರನ್ನೂ ತಂದು ಈ ನಮ್ಮ ಮೀಡಿಯಾದವರ ಮುಂದೆ, ಯೂಟ್ಯೂಬರ್ಸ್ ಗಳ ಮುಂದೆ ನಿಲ್ಸೋಕ್ಕಿಂತ ಹದಿಮೂರು ವರ್ಷದಿಂದ ಮೊಬೈಲ್ ನಲ್ಲಿ ಇರುವ ವಿಡಿಯೋವನ್ನ ಇವ್ರು ಯಾಕೆ ತರ್ಲಿಲ್ಲ ಹೊರಗೆ? ಕೊಡ್ಬೋದಿತ್ತಲ್ಲ. ಎಸ್ ಐ ಟಿ ತನಿಖೆ ಈಗ ಆಗ್ತಿದೆ. ಇಷ್ಟು ಜನ ಧರ್ಮದ ಪರ ವಿರೋಧ, ಅವರು ಇವರು ಯೂಟ್ಯೂಬರ್ಸ್, ಜನಸಾಮಾನ್ಯರು, ದುಡ್ಡು ಇರುವವರು, ಎಲ್ಲರೂ ಸಹ ಇದ್ರ ಬಗ್ಗೆ ಎಷ್ಟು ಚರ್ಚೆ, ಎಷ್ಟು ಗೊಂದಲಗಳು. ಈಗ್ಲಾದ್ರೂ ಆ ಮೂರು ನಿಮಿಷದ ನಿಮ್ಮ ಮೊಬೈಲ್ ನಲ್ಲಿರುವ ವಿಡಿಯೋವನ್ನ ಹೊರಗೆ ತನ್ನಿ, ನ್ಯಾಯ ಕೊಡಿಸಿ. ನೀವು ಸೌಜನ್ಯನಿಗೆ ನ್ಯಾಯ ಕೊಡಿಸ್ಬೇಕಲ್ವಾ? ಕೊಡಿಸಿ. ಸೌಜನ್ಯನಿಗೆ ನ್ಯಾಯ ಬೇಕು. ಅದಕ್ಕೋಸ್ಕರ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ದೇವಾಲಯದ ಬಗ್ಗೆ ನಿಂದನೆ ಮಾಡ್ಲಿಕ್ಕೆ ನೀವು ಯಾರು?
ನಮ್ಮ ಬೇಡಿಕೆ ಒಂದೇ, ಎಸ್ ಐ ಟಿ ತನಿಖೆಯಲ್ಲಿ ಸತ್ಯಾಸತ್ಯತೆ ಹೊರಗೆ ಬರಲಿ. ಇದು ಬಹುಜನರ ಬೇಡಿಕೆ. ಸೌಜನ್ಯನ ಹೆಸರಿನಲ್ಲಿ ಇವತ್ತು ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನ ಮಾಡಿದ್ರು. ಈ ಎಸ್ ಐ ಟಿ ಮುಖಾಂತರ ಈ ಒಂದು ಅಪಪ್ರಚಾರಕ್ಕೆ ಇವತ್ತು ಈ ಎಡಬಿಂಗಳು ಇಳಿದಿದ್ದಾರೆ. ಇವತ್ತು ಬಾಹುಬಲಿ ಬುಡಕ್ಕೆ ಬಂದಿರುವಂತವ್ರು ಇವತ್ತು ನಾಳೆ
ಪಕ್ಕದಲ್ಲಿರುವಂತ ಮಂಜುನಾಥ ಗರ್ಭಗುಡಿಯ ಪಕ್ಕದಲ್ಲಿ ನಾನು ಹೂಣಿ ಅಂತ ಹೇಳಿದ್ರೆ ಅಲ್ಲೂ ಸರ್ಕಾರ ಉತ್ಖನನ ಮಾಡಕ್ಕೆ ಧೈರ್ಯ ಮಾಡುತ್ತಾ? ತಾಕತ್ತಿದೆಯಾ ಸರ್ಕಾರಕ್ಕೆ? ಇವತ್ತು ಬಾಹುಬಲಿ ಬುಡಕ್ಕೆ ಬಂದ್ರೆ ನಾಳೆ ಅಲ್ಲೂ ಬರ್ಬೋದು. ಹಾಗಾಗಿ ಈ ಅಪಪ್ರಚಾರಗಳು, ಈ ಏನು ದ್ವಂದ್ವ ನಿಲುಗಳು, ಆ ದ್ವಂದ್ವ ನಿಲುಗಳ ವಿರುದ್ಧ ಇವತ್ತು ನಾವು ಹೋರಾಟವನ್ನ ಮಾಡಿದ್ದೀವಿ. ಇವತ್ತು ಆ ವ್ಯಕ್ತಿಯನ್ನ ಯಾಕೆ ಇವರು ಇನ್ನೂ ಅವರ ವಶಕ್ಕೆ ಪಡೆದಿಲ್ಲ? ಆ ವ್ಯಕ್ತಿ ಆರೋಪ ಮಾಡ್ತಿರುವಂತದ್ದು, ನಾವು ಓಡಾಡಿದ ಜಾಗಗಳಲ್ಲಿ ನಾನು ಅಲ್ಲಿ ಹೋಗ್ತೀನಿ, ಇಲ್ಲಿ ಹೋಗ್ತೀನಿ, ಇನ್ನೂ ಮೂರು ಜಾಗ ತೋರಿಸ್ಬೋದು. ಮೂರು ಜಾಗ ತೋರಿಸೋ ಮುಂಚೆ ಆತನ ವಿರುದ್ಧ ಒಬ್ಬ ನಾನು ಇಂಥ ಜಾಗದಲ್ಲಿ ಹೂಣಿ ಅಂತ ಹೇಳಿದ್ರೆ ಆಸ್ ಎ ಕ್ರೈಮ್ ಅವನು ಮಾತಾಡ್ತಾರೆ ಅಂತ ಕ್ರೈಮ್ ಅಲ್ಲ, ಅವನ ಮೇಲೆ ಯಾಕೆ ಇನ್ನೂ ಪ್ರಕರಣ ದಾಖಲಿಸಿಲ್ಲ? ಹಾಗಾಗಿ ಸರ್ಕಾರಕ್ಕೆ ನಾನು ಆಗ್ರಹವನ್ನ ಮಾಡ್ತಿದ್ದೇನೆ. ಈ ಸರ್ಕಾರ ಏನು ಇಟ್ಟು ಎಸ್ ಐ ಟಿ ಟೀಮ್ ರಚನೆ ಮಾಡಿದೆ, ಶೀಘ್ರದಲ್ಲೇ ಈ ಒಂದು ಮಧ್ಯಂತರ ವರದಿಯನ್ನ ಸರ್ಕಾರಕ್ಕೆ ಹೋಲಿಸಬೇಕು. ಮತ್ತು ಸಾರ್ವಜನಿಕವಾಗಿ ಏನು ಹೂವಾಕೋಗಳಿಗೆ ಅಲ್ಲಿ ಸ್ಕೆಲಿಟನ್ ಸಿಗ್ತಾ ಇಲ್ಲ, ಇನ್ನೇನೋ ಸಿಗ್ತಾ ಇಲ್ಲ, ಇನ್ನೇನೋ ಮಿಷಿನ್ ತರಿಸಿದೀವಿ, ಎಲ್ಲ ಹೂವಾಕೋಗಳಿಗೆ ಸದ್ಯದಲ್ಲೇ ತೆರೆ ನೀಡಬೇಕು. ಧರ್ಮಸ್ಥಳ ವಿರುದ್ಧ ನಡೀತಿರುವಂತಹ ಅಪಪ್ರಚಾರ ನಿಲ್ಲಬೇಕು. ಇದಕ್ಕಾಗಿ ಹಿಂದೂ ಸಮಾಜ ಹಿಂದೂ ಸಮಾಜ ಇವತ್ತು ಟೊಂಕ ಕಟ್ಟಿ ನಿಂತಿದೆ.
ಎಸ್ ಐ ಟಿ ತನಿಖೆ ಆಗ್ತಿರೋದು ಇಡೀ ರಾಜ್ಯಕ್ಕೆ ಗೊತ್ತಿರೋ ವಿಷಯ. ಎಸ್ ಐ ಟಿ ತನಿಖೆ ಆಗ್ಬೇಕಾದ್ರೆ ಇವ್ರು ಯಾಕೆ ಅಪಪ್ರಚಾರ ಮಾಡಕ್ ಬಿಟ್ಟಿದ್ದಾರೆ? ಸರ್ಕಾರ ಯಾಕೆ ಅಪಪ್ರಚಾರ ಮಾಡೋದಕ್ ಬಿಟ್ಟಿದೆ? ಈ ಯೂಟ್ಯೂಬರ್ಗಳಿಗೆಲ್ಲ ಸುಮ್ ಸುಮ್ನೆ ಅಪಪ್ರಚಾರ ಮಾಡ್ತಿದಾರಲ್ಲ, ಅವರು ಅಪಪ್ರಚಾರ ಮಾಡೋದನ್ನ ನಿಲ್ಸೋ ತನಕ, ಸತ್ಯಾಸತ್ಯತೆ ಹೊರಗ್ ಬರೋ ತನಕ ಇವ್ರೇನ್ ಅಪಪ್ರಚಾರ ಮಾಡ್ ಮಾಡ್ತಿರ್ತಾರೆ ಅಲ್ಲಿವರೆಗೂ ನಮ್ಮ ಹೋರಾಟ ಹಿಂಗೆ ಇರುತ್ತೆ. ಇಪ್ಪತ್ನಾಲ್ಕನೇ ತಾರೀಕು ತುಂಬಾ ದೊಡ್ಡದಾಗಿ ನಡೆಯುತ್ತೆ. ಅಷ್ಟು ಹೇಳಕ್ ಇಷ್ಟಪಡ್ತೀನಿ.
ಎಲ್ಲ ಜಾತಿ ಧರ್ಮ ಜಾತಿಯನ್ನ ಒಂದು ಸಂಕೋಲೆಯನ್ನ ಬಿಟ್ಟು ಹೊರಗಡೆ ಬಂದು ಇವತ್ತು ಎಲ್ಲಾ ಹಿಂದೂಗಳು ಒಟ್ಟಾಗಿ ಬೀದಿಗಿಳಿದು ಪ್ರತಿಭಟನೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದ್ ರೀತಿಯಾಗಿ ಹಿಂದೂಗಳ ಜಾಗೃತಿ ಆಗೋದಕ್ಕೆ ಈ ಇಶ್ಯೂ ಎಡೆ ಮಾಡಿಕೊಟ್ಟಿದೆ ಅಂತ ನನ್ಗನ್ಸುತ್ತೆ. ಆ, ನಾನು ಪೂಜ್ಯ ಕಾವಂದರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಆ, ನಾವಿವತ್ತು ನೋಡ್ತಾ ಇರ್ಬೋದು ಹೋರಾಟಗಳು ಯಾವ ಒಬ್ಬ ವ್ಯಕ್ತಿಯ ವಿಡಿಯೋದಿಂದ ಇವತ್ತು ಈ ಮಟ್ಟಕ್ಕೆ ಇವತ್ತು ಧರ್ಮಸ್ಥಳದ ಸಂಸ್ಥೆ ವಿರುದ್ಧ ಅಪಪ್ರಚಾರ ಆಗೋಗಾಯ್ತು ಅಂತೇಳಿ. ಮೊನ್ನೆ ಯೂಟ್ಯೂಬರ್ ಮೇಲೆ ದಾಳಿ ಆದಂತ ಸಂದರ್ಭದಲ್ಲೂ ಕೂಡ ಯಾವ ಸಂಘಟನೆಗಳು ಬಂದು ಇವರಿಗೆ ಅವ್ರ ಪರವಾಗಿ ನಿಂತು ಅನ್ನೋದನ್ನು ಯೋಚನೆ ಮಾಡ್ಬೇಕು. ಸರ್ವಧರ್ಮ ಪಠಣ ಮಾಡುವಂತದ್ದನ್ನ ನಾವು ಇವತ್ತು ನಿಲ್ಲಿಸಬೇಕಾಗಿ ಇವತ್ತು ಈ ಒಂದು ಮೂಲಕ ಕೇಳ್ಕೊಳ್ತಾ ಇದ್ದೇವೆ.
Isiri Today, voice of democracy.